ಅರಸೀಕೆರೆ ತಾಲ್ಲೂಕು ಪತ್ರಿಕಾ ವಿತರಕರ ಸಂಘದಿಂದ ವಿಶ್ವ ಪತ್ರಿಕಾ ವಿತರಕರ ದಿನಾಚರಣೆ ಆಚರಿಸಲಾಯಿತು. ಸುಕ್ಷೇತ್ರ ಹಾರನಹಳ್ಳಿ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮೀಜಿ ವಿಶ್ವ ಪತ್ರಿಕಾ ವಿತರಕರ ದಿನಾಚರಣೆ ಅಂಗವಾಗಿ ಶ್ರೀ ಮಠಕ್ಕೆ ಭೇಟಿ ನೀಡಿದ್ದ ವಿತರಕರಿಗೆ ಟೀಶರ್ಟ್ಗಳನ್ನು ವಿತರಿಸಿದರು. ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ತಾಲೂಕು ಪತ್ರಿಕಾ ವಿತರಕರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ನಗರದ ಪಿಪಿ ವೃತ್ತದಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ಪತ್ರಿಕಾ ವಿತರಕರ ದಿನಾಚರಣೆ ಕಾರ್ಯಕ್ರಮವನ್ನು ಕೇಕ್ ಕತ್ತರಿಸುವ ಮೂಲಕ ರಾಘವೇಂದ್ರ ಹೋಟೆಲ್ ಮಾಲೀಕರಾದ ರಾಘವೇಂದ್ರರವರು ಉದ್ಘಾಟಿಸಿದರು. ಈ ವೇಳೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಬಿ ಪರಮೇಶ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಮಂಜುನಾಥ್, ತಾಲ್ಲೂಕು ಪತ್ರಿಕಾ ವಿತರಕರ ಸಂಘದ ಅಧ್ಯಕ್ಷ ಬಾಲಕೃಷ್ಣ ಮಾತನಾಡಿದರು. ಈ ವೇಳೆ ಉಪಾಧ್ಯಕ್ಷ ಸಿದ್ದೇಶ್, ಮಾಜಿ ಅಧ್ಯಕ್ಷರಾದ ರಾಮಚಂದ್ರು, ಆನಂದ್ ಟಿ, ಕಣಕಟ್ಟೆ ಕುಮಾರ್, ಕಾರ್ಯದರ್ಶಿಗಳಾದ ರಂಗನಾಥ್, ಮಾಜಿ ಕಾರ್ಯದರ್ಶಿಗಳಾದ ನವೀನ್ ಕುಮಾರ್, ಶೇಖರ್ ಸಂಕೋಡನಹಳ್ಳಿ, ಪತ್ರಕರ್ತರಾದ ಟಿಎ ಸ್ವಾಮಿ, ನಾಗರಾಜ ಶೆಟ್ಟಿ, ರಮೇಶ್, ಬಸವರಾಜು, ಜೀವನ್ ಕುಮಾರ್, ರವಿ, ಸುರೇಶ್, ಹರಿಪ್ರಸಾದ್ ಹಾಗೂ ವಿತರಕರ ಸಂಘದ ತಾಲೂಕು ಕಾರ್ಯದರ್ಶಿ ನಾಗೇಂದ್ರ ಇದ್ದರು.
ನಮ್ಮ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು, ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಸನ್ಮಾನ್ಯ ಪರಮೇಶ್ವರ್ ಅವರು ಎರಡು ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ ಸರ್.
ಎಲ್ಲರಿಗೂ ಕೂಡ ಕೋರ್ತಾ, ಬಹುಶಃ ಬೆಳಗಿನ ಜಾವ ಎದ್ದು ಕೂಡಲೇ ಸಾಕಷ್ಟು ಪೇಪರ್ ನೋಡ್ತಿದ್ರೆ ಆಗಲ್ಲ, ನಿದ್ದೆ ಮತ್ತೆ ದಿನ ಹೋಗಲ್ಲ. ಹಾಗಾಗಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ವಿಚಾರವನ್ನು ಕೂಡ ಪ್ರಚಾರ ಮಾಡ್ತಕ್ಕಂತ ಒಂದು ಕೆಲಸವನ್ನ ಪತ್ರಿಕಾ ಪ್ರತಿನಿಧಿಗಳಿರ್ಬೋದು. ಕುಮಾರಣ್ಣವ್ರು ಹೇಳಿದಾಗೆ ಪ್ರಿಂಟ್ ಮಾಡೋದು ಮುಖ್ಯ ಅಲ್ಲ, colour of the cat is not important, how it catches it is important ಅಂತ ಹೇಳ್ತಾರೆ. ಬೆಕ್ಕಿನ ಬಣ್ಣ ಮುಖ್ಯ ಅಲ್ಲ, ಅದು ಹೇಗೆ ಇಲಿ ಹಿಡಿಯುತ್ತೆ ಅನ್ನೋದೇ ಬಹಳ ಮುಖ್ಯ. ಹಾಗಾಗಿ ಪ್ರತಿ ಮನೆಗಳಿಗೂ ಕೂಡ ಸುದ್ದಿಯನ್ನ ತಲುಪ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತ ನಾನು ಭಾವಿಸ್ತೇನೆ. ಬಹಳ ಹಿಂದೆ ಪತ್ರಿಕೆ ಆರಂಭ ಸಂದರ್ಭದಲ್ಲಿ ಒಬ್ಬ ಹುಡುಗ ಇದ್ದ. ಆ ಹುಡುಗ ಏನ್ ಮಾಡ್ತಾನೆ, ಪ್ರತಿ ಮನೆಗೆ ತಲುಪಲಿಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾನೆ, ಒಂದು ಸೈಕಲ್ ತಗೊಳ್ತಾನೆ. ಅದ ನಂತರ ಚಿಲ್ಲರೆ ಕೊಡ್ಲಿಕ್ಕೆ ಲೇಟ್ ಆಗುತ್ತೆ, ಅವನೇ ಚಿಲ್ಲರೆ ತಗೊಂಡು ಹೋಗ್ತಾನೆ. ಪ್ರತಿ ಮನೆಗೆ ಹೋಗಿ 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 ಪತ್ರಿಕೆಗಳನ್ನ ಹಾಕಿ ನಂತರ ಪತ್ರಿಕೆಗಳನ್ನು ಕಲೆ ದುಡ್ಡು ಒಂದಷ್ಟು ವಿಚಾರಗಳು ತಲುಪತಕ್ಕಂಥ ನಿಟ್ಟಿನಲ್ಲಿ ನನಗೆ ಬಹುಶಃ ಅವನು ಬಡವ, ಬಲ್ಲಿದ, ಶ್ರೀಮಂತ ಏನೂ ಕೂಡ ಇಲ್ಲ. ಹಾಗಾಗಿ ಚಳಿ ಮಳೆ ಎಲ್ಲವನ್ನು ಕೂಡ ಒಂದಷ್ಟು ದೂರ ತಳ್ಳಿ ಮನೆ ಮನೆ ಸುದ್ದಿ ಕೊಡ್ತಕ್ಕಂಥ ವಿಚಾರ ಅಂತ ಮಾಡ್ತಾ ಇದ್ದೆ ಅಂತ ಹೇಳಿ ಸಂತೋಷ ಆಗುತ್ತೆ ಬಂಧುಗಳೇ. ಬಹಳ ವಿಶೇಷ ಅಂತ ಹೇಳಿದ್ರೆ ದೆಹಲಿಯ ವಿಚಾರವನ್ನ ಮನೇಲಿ ಕೂತ್ ನೋಡ್ತಕ್ಕಂಥ ಒಂದು ಇದು ಕೂಡ ನನಗೆ ಗೊತ್ತಿದೆ. ಬಹುಶಃ ಪ್ರಿಂಟಿಂಗ್ ಮೀಡಿಯಾ ಬಹಳಷ್ಟು ಮುಖ್ಯ ಅಂತಕ್ಕಂಥ ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದು ನಮ್ಮ ಕೈಯಲ್ಲಿ ಒಂದು ಪುಸ್ತಕ ಇರಬೇಕು, ಹರಿದಾಂಗಿಯಲ್ಲಿ ಕೈಯಲ್ಲಿ ಒಂದು ಪುಸ್ತಕ ಇರಬೇಕು, ಡಾಕ್ಟರ್ BR Ambedkar ಹೇಳ್ತಾರೆ. ಹಾಗೇನೆ ಪತ್ರಿಕೆಯನ್ನು ಓದೋದೇ ಒಂದು ಮಜಾ. ಯಾಕಂತ ಹೇಳಿದ್ರೆ ಅದು ನಮ್ಮ ಕಣ್ಮುಂದೆ ಇರ್ತದೆ. ಹಾಗಾಗಿ ಬರೀ ಕೇವಲಕ್ಕಿಂತನೂ ಕೂಡ ಓದ್ತಕ್ಕಂಥ ಬಹಳಷ್ಟು ಮುಖ್ಯ ಅಂತಕ್ಕಂಥ ಮಾತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಹಳ ವಿಶೇಷವಾಗಿ ಒಂದು ಅಡ್ವರ್ಟೈಸ್ಮೆಂಟ್ ಇರ್ಬೋದು, ಒಂದು ವಿಚಾರ ಮನೆ ಮನೆಗೆ ತಲುಪ್ತಕ್ಕಂಥ ನಿಮ್ಮಿಂದ. ಹಾಗಾಗಿ ವಿಶೇಷವಾಗಿ ಒಂದು ಧೂಮಶಕಟ ಅಂತ ಕರಿತೀವಿ ನಾವು ಅದಕ್ಕೆ. ಸೈಕಲ್ ನ ನೀವು ಇಟ್ಟಿದ್ದೀರಿ, ಸಂತೋಷ ಆಗುತ್ತೆ. ಸೈಕಲ್ ಮೇಲೆ ಎಲ್ಲ ಪತ್ರಿಕೆಗಳನ್ನು ಇಟ್ಟು ಮನೆ ಮನೆ ತಲುಪ್ತಕ್ಕಂಥ ನಿಟ್ಟಿನಲ್ಲಿ ಬಹುಶಃ it's basic vehicle.
ಹೊಗೆರಹಿತ ವಾಹನ ಅಂತ ಕರಿತೀವಿ. ಒಂದು ಏನು ಶಬ್ದ ಮಾಡದೆ, ಶಬ್ದ ಮಾಲಿನ್ಯ ಮಾಡದೆ, ಹೊಗೆಯನ್ನು ಕೊಡದೆ ಕೊಡ್ತಕ್ಕಂಥ ಸೈಕಲ್ಗೆ ನೀವೆಲ್ಲರೂ ಕೂಡ ಹಾಕಿದ್ರೆ ಅಂತ ಮಾತನ್ನ ಹೇಳ್ತಾ, ತಾವೆಲ್ಲರೂ ಕೂಡ ಅದನ್ನ ವಿಶೇಷವಾಗಿ ಸರ್ಕಾರಗಳು ಕೂಡ ನಿಮ್ಗೆ ಒಂದಷ್ಟು ಒಳ್ಳೆಯ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಎಲುಬಾಗಿರುವಂತಹ ಸನ್ಮಾನ್ಯ ರಾಘವೇಂದ್ರ ಹೋಟ್ಲಿನ ಮಾಲೀಕರಾದಂತಹ ರಾಘವ್ ಅವರಿಗೆ ತುಂಬ ಹೃದಯ ಸ್ವಾಗತವನ್ನು ಬಯಸುವುದರ ಮೂಲಕ ಈ ಒಂದು ಕಾರ್ಯಕ್ರಮದ ಕೇಕ್ ಕಟ್ ಮಾಡುವುದರ ಮೂಲಕ ಉದ್ಘಾಟನೆ ಮಾಡ್ತೀವಿ.
ಪತ್ರಿಕಾ ವಿತರಕರ ಖುಷಿ ಏನಂತ ಹೇಳಿದ್ರೆ, ಪತ್ರಿಕಾ ಏಜೆಂಟರು, ವರದಿಗಾರರು ಎಲ್ಲರೂ ಸೇರಿ ಒಳ್ಳೆ ಮನಸ್ಸಿಂದ ಮಾಡ್ತಾ ಇದ್ದಾರೆ ಇದನ್ನ. ಎಲ್ಲರಿಗೂ ದೈವ ಒಳ್ಳೇದ್ ಮಾಡ್ಲಿ ಅಂತೇಳಿ ದೇವರಲ್ಲಿ ಹಾರೈಸ್ತೇನೆ ನಾನು. ಏನ್ ಸರ್? ಹಚ್ಚಿ ಸರ್. ವರದಿಗಾರರು ಬರ್ರಿ ಸರ್, ಯಾರು ಹೇಳಿ ಸರ್, ದಯವಿಟ್ಟು. ಸಣ್ಣದ್ ಮಾಡ್ಲಾ ಸರ್? ಒಳ್ಳೇದಾಗ್ಲಿ. ಹಾಕಿ ಸರ್ ನೀವು. ಅಧ್ಯಕ್ಷರಿಗೆ ಮತ್ತು ಇವರಿಗೆ. ಸರ್, ಭಾಷಣ ಚೆನ್ನಾಗಿ ಮಾಡಿದ್ರಿ, ಚೊಕ್ಕಾಗಿ ಚಿಕ್ಕದಾಗಿ. ಬನ್ನಿ ಸರ್.
ಸನ್ಮಾನ್ಯ ನಾಗರಾಜರಾವ್ ಅವರು, ಅವರಿಗೆ ತುಂಬ ಅಭಿನಂದನೆ ಮೂಲಕ ಅವರಿಗೆ ಸಲ್ಲಿಸ್ತಾ ಇದ್ದೀವಿ. ಜಾಲುವರ್ತಿ ನಾಗರಾಜರಾವ್ ಅವರು ಸುಮಾರು ವರ್ಷಗಳಿಂದ ಪತ್ರಿಕೆಯಿಂದ, ಹಾಗೆ ಹಾಸನ್ ಸರ್ಕಲ್ ಅಲ್ಲಿ ಕುಮಾರಣ್ಣ ಅವರು ಸಹಿತ ನಾವು ಈ ಸಂದರ್ಭದಲ್ಲಿ ಸನ್ಮಾನವನ್ನು ಮಾಡ್ತೀವಿ.
ಹಾಕಿ ಸರ್ ನೀವು ಹಾಕಿ.
ಹಾಗೆ ಸೈಕಲ್ ಅಂದ್ರೆ ಸ್ವಾಮಿಯಣ್ಣ, ಸ್ವಾಮಿಯಣ್ಣ ಅಂದ್ರೆ ಸೈಕಲ್. ಇವರು ಕೂಡ ಸತತವಾಗಿ ಇಲ್ಲಿವರೆಗೂ ಪೇಪರ್ ಹಾಕ್ತಾ ಇದ್ದಾರೆ, ಮುಂದೂ ಹಾಕ್ತಾರೆ. ಅವ್ರು ಹೇಳಿದ್ರೆ ಬೆಟ್ಟಕ್ಕೆ ಇಟ್ಟದ್ದು ಅಂತ ಹೇಳ್ತಾರೆ. ಹಾಗೆ ಬರ್ತಾನೆ ಇರ್ತಾರೆ, ಹಾಕ್ತಾನೆ ಇರ್ತಾರೆ. ಅವ್ರಿಗೂ ಸಹಿತ ಈ ಶುಭ ಸಂದರ್ಭದಲ್ಲಿ ನಾವು ಸನ್ಮಾನ ಮಾಡ್ತಾ ಇದೀವಿ. ಜೋರಾಗಿ ಒಂದ್ಸರಿ ಚಪ್ಪಾಳೆ ಹೊಡೆಯೋಣ.
ಇಲ್ಲ ಇಲ್ಲ, ಹಾಕ್ರಿ.
ಹಾಗೆ ಈ ಸಂದರ್ಭದಲ್ಲಿ ನಮ್ಮ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ, ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಪರಮೇಶ್ವರ್ ಅವರು ಅವರು ಈ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದಾರೆ.
ಮೈಕ್ ಇಟ್ಕೊಂಡಿದ್ಯಲ್ಲ. ಅಲ್ಲ, ಜಾನಪದ. ಇಲ್ಲಿ ಜನಪದ.
ಅವ್ರಿಗೂ ಸಹಿತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಕಡೆಯದಾಗಿ ಅಧ್ಯಕ್ಷರ ಭಾಷಣ.
ವಿಶ್ವ ಪತ್ರಿಕಾ ವಿತರಕರ ದಿನ. ಇದೊಂದು ನಮ್ಮ ವಿತರಕರಿಗೆ ಒಂದು ಉತ್ತಮ ದಿನ ಅಂತ ನಾವಾರು ಭಾವಿಸೋಣ. ಯಾಕಂದ್ರೆ ಇವತ್ತು ಪತ್ರಿಕೆಗಳು ನೂರಾರು ಏನು ಕಾಲೇಜು ಮಟ್ಟದ ವಿದ್ಯಾರ್ಥಿಗಳು, ಪ್ರೌಢಶಾಲೆಯ ಮಟ್ಟದ ವಿದ್ಯಾರ್ಥಿಗಳು ವಿತರಣೆ ಮಾಡುವ ಮೂಲಕ ಒಂದು ಸಹಕಾರವನ್ನ ನೀಡ್ತಾ ಇದ್ದಾರೆ. ನಾವು ಅವ್ರನ್ನ ಈ ನಿಟ್ಟಿನಲ್ಲಿ ಏನು ನಾವು ಏನು ಕಠಿಣ ಸಂದರ್ಭಗಳಲ್ಲೂ ಕೂಡ ನಾವು ವಿತರಣೆ ಮಾಡಿದ ವಿಶೇಷಗಳಿದೆ. ಅದರಲ್ಲಿ ಕೊರೋನಾ ಸಂದರ್ಭದಲ್ಲೂ ಕೂಡ ನಾವು ನಮ್ಮ ತಾಲೂಕಲ್ಲಿ ಪತ್ರಿಕೆಗಳು ನಿಲ್ಲಿಸಿದಲ್ಲೇ ನಾವು ಪತ್ರಿಕೆಗಳನ್ನ ವಿತರಣೆ ಮಾಡಿ ಒಂದು ಜನರಿಗೆ ಒಂದು ವಿಷಯನ ಮುಟ್ಟ ನಿಟ್ಟಿನಲ್ಲಿ ಶ್ರಮವಹಿಸಿರೋ ಸಂಘ ಪತ್ರಿಕಾ ವಿತರಕರ ಸಂಘ. ಇಂತಹ ಸಂಘ ಸದಾ ಏಳಿಗೆಯಲ್ಲಿ ಇರಬೇಕು. ಅದಕ್ಕೋಸ್ಕರ ಒಂದು ಸಂಘಟನೆ ಆಗಬೇಕು. ಸರ್ಕಾರ ಮಟ್ಟದಲ್ಲಿ ಒಂದು ಏನು ನಮ್ಮ ವಿತರಕರ ಸಂಘಕ್ಕೆ ಒಂದು ಕ್ಷೇಮ ನಿಧಿಯನ್ನ, ಒಂದು ನಿಗಮಂಡಳಿಯನ್ನ ನಿರ್ಮಾಣ ಮಾಡುವ ಮೂಲಕ ಸರ್ಕಾರವನ್ನು ನೀಡಬೇಕು. ಹಾಗೆ ಏನು ವಿತರಕರಿಗೆ ಯಾವುದೇ ಒಂದು ಸಂದರ್ಭದಲ್ಲಿ ಸಮಸ್ಯೆ ಆದ್ರೆ ಅವ್ರಿಗೆ ಒಂದು ಸರ್ಕಾರ ನೇರವಾಗಿ ವೈದ್ಯಕೀಯ ವೆಚ್ಚವನ್ನ ಅಥವಾ ಇತರೆ ಸೌಲಭ್ಯಗಳನ್ನ ಹಾಗೂ ವಿದ್ಯಾರ್ಥಿಗಳಿಗೆ ಒಂದು ಸ್ಕಾಲರ್ಶಿಪ್ ಅನ್ನ ನೇರವಾಗಿ ನೀಡುವಂತ ಕೆಲಸ ಆಗ್ಲಿ ಅಂತ ಈ ಮೂಲಕ ನಾನು ಎಲ್ಲರಲ್ಲಿ ಕೇಳ್ಕೊಂತೇನೆ.
ಹಾಗೂ ಜನರ ನಡುವಿನ ಸಂಪರ್ಕ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ನಮ್ಮ ಪತ್ರಿಕಾ ವಿತರಕರು ಏನಿದ್ದಾರೆ, ಅವರು ಯಾವುದೇ ರೀತಿ ಮಳೆ ಆಗ್ಲಿ, ಗಾಳಿ ಆಗ್ಲಿ, ಚಳಿ ಆಗ್ಲಿ ಯಾವುದನ್ನು ಲೆಕ್ಕಿಸದೆ ದಿನನಿತ್ಯ ಬಂದು ಪೇಪರ್ ಹಾಕ್ತಾರೆ ಎಲ್ಲಾರ ಮನೆಗೂ. ಅವರಿಗೆ ಯಾವುದೇ ರೀತಿಯಾದಂತಹ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಸೌಲಭ್ಯ ಮತ್ತು ಸೌಕರ್ಯವನ್ನು ಒದಗಿಸಿಲ್ಲ. ಅದನ್ನ ಮುಂದಿಟ್ಕೊಂಡು ಸರ್ಕಾರ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಭದ್ರತೆಯನ್ನು ನೀಡಬೇಕು ಅಂತ ವಿನಂತಿಸ್ಕೊಳ್ತೇನೆ. ಹಾಗೂ ದಿನನಿತ್ಯ ಪೇಪರ್ ಹಾಕೋರಿಗೆ ಮಾದರಿಯಾದಂತಹ ನಮ್ಮ ದಿವಂಗತರು ಮಾಜಿ ರಾಷ್ಟ್ರಪತಿಗಳಾದ ಅಬ್ದುಲ್ ಕಲಾಂ ರವರು, ಇವರು ಕೂಡ ದಿನನಿತ್ಯ ಪೇಪರ್ ಹಾಕೊಂಡು ಅವರ ದಿನನಿತ್ಯ ತನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸ್ಕೊಂತ ಹೋಗ್ತಾ ಇದ್ರು. ಅದೇ ರೀತಿ ಎಲ್ಲಾರು ಅನೇಕ ಹುಡುಗರು ಅದ್ರಿಂದ ಬಂದಂತಹ ದುಡ್ಡಿಂದ ವಿದ್ಯಾಭ್ಯಾಸ ಮುಂದುವರ್ಸ್ಕೊಂತ ಹೋಗ್ತಿದ್ದಾರೆ ಅಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಪತ್ರಿಕಾ ವಿತರಕರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ವಿಶ್ವ ಪತ್ರಿಕಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ಏನು ನಾವು ಪತ್ರಿಕೆ ಹಂಚುವ ಕೆಲಸದಲ್ಲಿ ಕಾರ್ಯನಿರತರಾಗಿದ್ದೀವಿ, ಅದು ಸರ್ಕಾರದ ಗಮನಕ್ಕೆ ತರಬೇಕು. ನಮ್ಮ ಕಷ್ಟ ಕಾರ್ಪಣ್ಯಗಳು ಮಾನ್ಯ ಮುಖ್ಯಮಂತ್ರಿಗಳಾದ ಅವರಿಗೆ ತಲುಪುವ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಬೇಕು. ಈ ಇಡೀ ರಾಜ್ಯದಲ್ಲಿ ಒಂದು ಸಂಘ, ಒಂದು ಒಕ್ಕೂಟ ಏನಿದೆ ಅದು ಮಾಡಿ ಇದನ್ನು ಹೆಚ್ಚಿನ ರೀತಿಯಲ್ಲಿ ಅದು ಒಗ್ಗಟ್ಟಾಗಿ ಕ್ರೋಢೀಕರಿಸಿ ನಮ್ಮ ಏನು ಬೇಡಿಕೆಗಳಿದಾವೆ, ನಮ್ಮ ಕಷ್ಟ ಕಾರ್ಪಣ್ಯಗಳು ಏನಿದೆ ಅದನ್ನ ಮನ ಮುಟ್ಟುವಂತೆ ನಾವು ಹೋರಾಟ ಮಾಡಬೇಕು. ನಮ್ಮ ಇವತ್ತಿನವರೆಗೂ ಯಾರು ಕಷ್ಟ ಕೇಳುವಂತರಿಲ್ಲ. ಈ ಒಂದು ಒಕ್ಕೂಟ ಅಂತೇಳಿ ಒಂದು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಅದಕ್ಕೆಲ್ಲ ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲೂ ಕೂಡ ಇದು ಒಂದು ಸಂಘ ಒಂದು ಒಕ್ಕೂಟವಾಗಿ ಮಾರ್ಪಟ್ಟಿ ಒಂದು ದೊಡ್ಡ ಒಕ್ಕೂಟವಾಗಿ ಬೆಳೆದು ಒಂದು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡ್ಲಿಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಶಂಭುಲಿಂಗರು ಹೊರಟಿದ್ದಾರೆ. ಇದಕ್ಕೆಲ್ಲ ಹಾಗೂ ಶಿವಾನಂದ ತಗಡೂರು ಕೂಡ ಅದ್ರ ಜೊತೆಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಆದ್ರಿಂದ ನಾವು ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲೂ ಎಲ್ಲಾ ವಿತರಕ ಸಂಘದವರು ಹಾಗೂ ಮಾಧ್ಯಮ ಮಿತ್ರರು ಒಂದು ಒಗ್ಗಟ್ಟಾಗಿ ಅವರ ಬೆಂಬಲಕ್ಕೆ ನಿಲ್ಲೋಣ ಅಂತ ಹೇಳ್ತಾ, ಎಲ್ಲರ ಪತ್ರಿಕಾ ವಿತರಕರ ಏಳಿಗೆಗಾಗಿ ನಾವು ಕೈ ಜೋಡಿಸೋಣ ಅಂತ ಹೇಳ್ತಾ ಇವತ್ತೆರಡು ಮಾತು ಮುಗಿಸ್ತಾ ಇದ್ದೀವಿ.